jaki re release ಆಗಿದೆ. ಆ 13 ವರ್ಷಗಳ ಹಿಂದೆ ಹೇಗಿತ್ತು ಕ್ರೇಜ್, ಅದೇ ತರ ಈಗಲೂ ಕೂಡ ಕ್ರೇಜ್ ಇದೆ. ತುಂಬಾ ಅದ್ಭುತವಾಗಿ ಜನ welcome ಮಾಡಿದ್ರು. ಏನ್ ಹೇಳ್ತೀರಿ?
ಅದೇ appu ಅಂತ ಅನ್ಸುತ್ತಮ್ಮ ನನಗೆ.
ಹ್ಮ್
appu ಜನಗಳ ಮೇಲೆ ಬೀರಿರೋ ಈ ಒಂದು ಅವನ ವ್ಯಕ್ತಿತ್ವನೇ ಕಾರಣ ಇದಕ್ಕಷ್ಟೇ ಅಂತ ಹೇಳ್ತೀನಿ. ಸಿನಿಮಾ ಆಮೇಲೆ ಅಂತ ಹೇಳ್ತೀನಿ.
ಹ್ಮ್
ಯಾಕಂದರೆ ಅವ್ನು ಕಂಡ್ರೆ ಎಲ್ಲರಿಗೂ ಪ್ರಾಣ.
ಹ್ಮ್
ನಮಗೆಷ್ಟು ಪ್ರೀತಿ ಅವನ ಮೇಲೆ, ಅಷ್ಟು ಅದಕ್ಕಿಂತ ಹೆಚ್ಚು ಪಟ್ಟು ಪ್ರೀತಿ ಜನಗಳಿಗೆ ಅವನ ಮೇಲಿದೆ.
ಹ್ಮ್
ಇವತ್ತು ನಾವೇನೇ ನೋಡ್ತಿದ್ರು ಅವರಿಂದನೇ ಇದಾಗಿರೋದು. ಅವನಿಗೆ ಮೊದಲನೇ ಸಲ ರಿಲೀಸ್ ಆದಾಗ ಎಷ್ಟು ಜನ ಅವನಿಗೋಸ್ಕರ ಈ ಪಿಕ್ಚರ್ ಹೀಗೆ ಯಾಕಂದ್ರೆ ಅವ್ನು ಯಾವಾಗಲೂ ಹೇಳಿದಾನೆ ಅವನ ಇಂಟರ್ವ್ಯೂಯಲ್ಲಿ, ನಾನು ಪಿಕ್ಚರ್ ಮಾಡಿದ್ರೆ ಇವನೇನೋ ಬೇರೆ ಮಾಡ್ತಾನೆ ಅಂತಾನೆ ಜನ ಬಂದು ನೋಡೋದು, ಅದಕ್ಕೋಸ್ಕರ ನಾನು ಕಷ್ಟಪಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ನು ಪಟ್ಟಿರೋ ಕಷ್ಟಕ್ಕೆ ಅದು ಯಾವತ್ತೂ ಜನ ಅವನಿಗೆ ಅದೇ ಥರ welcome ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಪೂರ್ಣಿಮಾ ಎಂಟರ್ಪ್ರೈಸಸ್ ಅಂತಾನೆ ಶುರು ಆಗುತ್ತೆ. ಸೊ ನಿಮ್ ಹೆಸರು ಇದೆ ಅಲ್ಲಿ, ಅದ್ರ ಬಗ್ಗೆ ನಾನು ಮಾತಾಡೋದಾದ್ರೆ.
ಅದು ಆ್ಯಕ್ಚುಲಿ ನಮ್ಮ ತಾಯಿದು, ನಮ್ಮ ತಂದೆ ತಾಯಿ ಇಟ್ಟಿದ್ದಿದ್ದು ಹೆಸರು ಪೂರ್ಣಿಮಾ ಎಂಟರ್ಪ್ರೈಸಸ್ ಅಂತ ಶುರು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನನ್ನ ಸೌಭಾಗ್ಯ ನೋಡಿ ನನ್ನ ಹೆಸರಿಂದ ಮಾಡಿದ್ದೊಂದು ಇವತ್ತವರೆಗೂ ನಾನು ಅದನ್ನು ಕೇಳ್ತಾನೇ ಇರ್ತೀನಿ, ನಮ್ಮ ಪ್ರೊಡಕ್ಷನ್ನು ಪೂರ್ಣಿಮಾ ಪ್ರೊಡಕ್ಷನ್ ಅಂತ.
ಹ್ಮ್ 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 ಹ್ಮ್.
ಸೊ ಅದು ನನಗೆ ದೊಡ್ಡ ಹೆಮ್ಮೆನೇ ಅವ್ರ ಮಗಳಾಗಿ ಹುಟ್ಟಿದ್ದಕ್ಕೆ. ನಾನು ಹೋಗೋವರೆಗೂ ಆ ಹೆಸರು ನಮ್ಮ ಪ್ರೊಡಕ್ಷನಲ್ಲಿ ಇದ್ದೇ ಇರುತ್ತೆ.
ಮಾರ್ಚ್ 17 ಅವ್ರ ಹುಟ್ಟುಹಬ್ಬ ಕೂಡ ಹೌದು. ಒಂದು ದೊಡ್ಡ ಗಿಫ್ಟ್ ಸಿಕ್ತು ಅಭಿಮಾನಿಗಳಿಗೆ.
ಖಂಡಿತ ಅದು ಅವ್ರಿಗೆ ಗಿಫ್ಟ್ ಅಲ್ಲ, ಇದು ನಮಗೆ ಗಿಫ್ಟ್. ಯಾಕಂದ್ರೆ ನಮ್ಗೆ ಮತ್ತೆ ಇದನ್ನೆಲ್ಲ ನೋಡೋಕೆ ಸಿಗ್ತಿದೆಯಲ್ಲ.
ಹ್ಮ್
ಸೊ ಅಷ್ಟು ಎಕ್ಸೈಟೆಡ್ ಆಗಿದ್ದೀನಿ ನಾನೇ ಒಂದು ವಾರದಿಂದ, ಯಾವಾಗ ಹೋಗ್ತೀನೋ ಥಿಯೇಟ್ರಿಗೆ, ಯಾವಾಗ ಹೋಗ್ತೀನೋ ಥಿಯೇಟ್ರಿಗೆ ಅಂತ.
ಹ್ಮ್
ಯಾಕಂದ್ರೆ ನಾನು ಅವನ ಸಿನಿಮಾನೇ ಜಾಸ್ತಿ ಥಿಯೇಟ್ರಿಗೆ ಬಂದು ನೋಡಿರೋದು ಅಪ್ಪುದು.
ಹ್ಮ್. ಇವತ್ತು ನಿಮ್ ಮಗಳು,
ಇಡೀ ನಮ್ಮ ರಾಘು ಆಗಲಿ ಶಿವಣ್ಣ ಆಗಲಿ ಎಲ್ಲರ ಪಿಕ್ಚರ್ಗಿಂತ ಹೆಚ್ಚಾಗಿ ನನ್ನ appu ಸಿನಿಮಾನೇ ಬಂದು ಥಿಯೇಟ್ರಲ್ಲಿ ನೋಡೋದು. ಸೊ ಇವತ್ತು ನಾನು ಅಷ್ಟೇ ಎಕ್ಸೈಟ್ಮೆಂಟಲ್ಲಿದ್ದೀನಿ.
ಇನ್ನೊಂದು ನಿಮ್ ಮಗಳು ಸಿನಿಮಾ ಕೂಡ ರಿಲೀಸ್ ಇವತ್ತು.
ಹೌದು
ಸೊ ಮಗಳು ಕೂಡ ಇಲ್ಲೇ ಇದ್ದಾರೆ. ಸೊ ನಮ್ಗೆ ಅದು ಕಾಣಿಸ್ತಿದೆ ಪ್ರೀತಿ ಅಮ್ಮ.
ಹೌದು, ಅವಳಿಗೆ ಅವ್ರ ಮಾಮನ ಪಿಕ್ಚರ್ ಫಸ್ಟು ನೋಡ್ಬಿಡ್ಬೇಕು.
ಹ್ಮ್
ಖಂಡಿತ ಅವಳ ಫಿಲಿಮ್ ಮೇಲೆ ಅವಳಿಗೆ ಆ ಒಂದು ಇದು ಇದ್ದೇ ಇದೆ.
ಹ್ಮ್ ಹ್ಮ್
ಈಗ ತಕ್ಷಣ ಹೋಗ್ತಾಳೆ. ಆದರೆ ಅವಳಿಗೇನಂದರೆ ಅವ್ರ ಮಾಮನ ಪಿಕ್ಚರ್ ಅಂದ ತಕ್ಷಣ ಮನಸ್ಸಲ್ಲಿ ಏನೇ ಆಗಲಿ ನಾವು ಹೇಳ್ಕೊಡೋದಲ್ಲ, ಅವ್ರವ್ರಿಗೆ ಮನಸ್ಸಲ್ಲೇ ಬಂದ್ಬಿಡುತ್ತೆ ಅದು.
ಹ್ಮ್ ಹ್ಮ್
ಇಲ್ಲ ನಾನು ಮೊದಲು ಮಾಮನ ಪಿಕ್ಚರ್ ನೋಡ್ಬಿಟ್ಟು ಆಮೇಲೆ ಹೋಗ್ತೀನಿ ಅಂತ.
ಹ್ಮ್
ಅದು ಒಂದು ಅವಳ ಪಿಕ್ಚರ್ ಇವತ್ತು ಹೈರ್ ಆ್ಯಂಡ್ ಸೀಕ್ ರಿಲೀಸ್ ಆಗಿದೆ. ಅವಳಿಗೆ, ಅನೂಪ್ ಅವ್ರಿಗೆ, ಎಲ್ಲರಿಗೂ ಒಳ್ಳೇದಾಗಲಿ. ಅದೇ ಯಾವ ದಾರಿಲಿ appu ನಡ್ಕೊಂಡು ಹೋಗಿದಾನೋ, ಅಂದರೆ ಅವ್ನು ನಮ್ಮ ತಂದೆ ದಾರಿಲಿ ನಡ್ಕೊಂಡು ಹೋಗಿದ್ದಾನೆ, ಅದೇ ದಾರಿಲಿ ಎಲ್ಲ ಮಕ್ಕಳು ನಡೀಲಿ ಅಂತ ನಾನು ಹೇಳ್ತೀನಿ.
ಅಮ್ಮ, ಅವತ್ತೆಲ್ಲಿ ನೋಡಿದ್ರಿ ನೀವು ಜಾಕಿನ? ಏನಾದ್ರು ನೆನಪು ಶೇರ್ ಮಾಡ್ಬೋದು?
ಇದೇ ಥಿಯೇಟರ್ ಅಲ್ಲಿ ಪಕ್ಕದಲ್ಲಿ ಅಲ್ಲಿ ನೋಡಿದ್ದು ಸಿನಿಮಾ ಅಪ್ಪುದು ಫಸ್ಟು ನಾನು.
ಹಾ
ಅದಲ್ಲದೆ ನಾನು ನಮ್ಮ ತಾಯಿ ಜೊತೆ, ನಮ್ಮ ತಾಯಿಗೋಸ್ಕರ ಒಂದು ಶೋ ಮಾಡಿಸಿದ್ವಿ.
ಹಾ
ನಮ್ಮ ತಾಯಿ ತುಂಬ ಇಷ್ಟಪಟ್ಟು ನೋಡಿದ ಸಿನಿಮಾ jaki.
ಹ್ಮ್ ಓಕೆ.
ಅವ್ರಿಗೆ ಹುಷಾರಿರಲಿಲ್ಲ ಸ್ವಲ್ಪ, ಆದರೂ ಅವನಿಗೋಸ್ಕರ ಪಿಕ್ಚರ್ ನೋಡಬೇಕಂತ ಬಂದಿದ್ದರು.
ಹಾ ಓಕೆ.
ಅವತ್ತು ನನಗಿನ್ನೂ ನೆನಪಿದೆ, ಸರೋಜಾದೇವಿ ಆಂಟಿ, ಜಯಂತಿ ಆಂಟಿ, ಅನುಪ್ರಭಾಕರ್ ಅವರು ಎಲ್ಲರೂ ಬಂದಿದ್ದರು.
ಹ್ಮ್ ಹಾ
ಅಮ್ಮನ ಜೊತೆ ಕೂತ್ಕೊಂಡು ನಾವು ಪಿಕ್ಚರ್ ನೋಡಿದ್ವಿ.
ಓಕೆ.
ಆವಾಗ ಅಮ್ಮ ಎಸ್ಪೆಷಲಿ ಅಮ್ಮನಿಗೆ ಎಕರದ ರಾಣಿ ಸಾಂಗು ತುಂಬ ಇಷ್ಟ.
ಹಾ
ಅವರು ಯಾವಾಗಲೂ ಎಂಜಾಯ್ ಮಾಡೋರು ಆ ಹಾಡನ್ನ.
ಹ್ಮ್
ಅಪ್ಪುನ ಆ ಥರ ನೋಡಿದ್ದೇ ಅವ್ರಿಗೊಂದು ಖುಷಿ.
ಓಕೆ. ಆ ಟೈಮಲ್ಲಿ appu ಸರ್ ಹತ್ರ ನೀವು ಸಿನಿಮಾ ನೋಡಿ ಏನ್ ಹೇಳಿದ್ರಿ? ಅದನ್ನ ಏನಾದ್ರು ನೆನಪು ಮಾಡ್ಕೋಬಹುದಾ ಅಂತ ಹೇಳಿ.
ನಾನು ಯಾವಾಗಲೂ ಅಪ್ಪುಗೆ ಅವ್ನ ಸಾಂಗ್ ಬರ್ತಿದ್ದಂಗೆ ಫೋನ್ ಮಾಡ್ತೀನಿ, ನೋಡಿದ ತಕ್ಷಣ ಫೋನ್ ಮಾಡ್ತೀನಿ.
ಹಾ ಹಾ
ಇದನ್ನು ನೋಡಿದೆ, ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಮಾಡಿದ್ಯಾ ಹಂಗೆ ಹಿಂಗೆ.
ಹ್ಮ್
ಯಾವಾಗ ನಾವು ಮಾಡಿದಾಗಲೂ ಅವನಿಗೆ ಒಂಥರ ಸಂಕೋಚ, ನಾಚಿಕೆ ಅವನಿಗೆ.
ಹಾ
ಅವಾಗಲೂ ಅವ್ನು ಯಾವತ್ತೂ ನಾನು ಮಾಡಿದೆ, ನಾನು ಹಿಂಗೆ ನನಗೆ ಹಂಗೆ ಅಂತ ಹೇಳಿದ್ದಿಲ್ಲ.
ಹಾ ಹಾ
ನಾವು ಹೇಳಿದ್ರು ಕೂಡ ಅಷ್ಟೇ ನಾಚ್ಕೊಂಡು ಸಂಕೋಚದಿಂದ, ಹೌದಾ ನಿಂಗೆ ಇಷ್ಟ ಆಯಿತಾ, ರಿಲೀಸ್ ಆಗಲಿ ಫಸ್ಟು, ಜನ ಏನಂತಾರೆ ನೋಡೋಣ ಅಷ್ಟೇ.
ಹಾ ಹಾ. ಇವತ್ತು ಹಾಡುಗಳು ನೋಡುವಾಗ ಅಥವಾ ನಾವು ಸಿನಿಮಾಗಳು ನೋಡುವಾಗ, ಟಿವಿಲೆಲ್ಲ ನೋಡುವಾಗ ಏನ್ ಫೀಲ್ ಆಗುತ್ತಮ್ಮ ನಿಮ್ಗೆ ಅಂತ?
ಅದು ನಂಗೆ ತುಂಬ ಕಷ್ಟ.
ಅಂದ್ರೆ ಅವತ್ ಕಾಲ್ ಮಾಡ್ತಿದ್ರಿ, ಈಗ ಆ ತರ ಫೀಲ್ ನ ಹಂಚ್ಕೊಳ್ಳೋದಾದ್ರೆ ಅಂತ ಹೇಳಿ.
ಈಗ ಆ್ಯಕ್ಚುಲಿ ನಾನು ಒಂದು ವಾರದಿಂದ ಸ್ವಲ್ಪ ಬೇಜಾರಲ್ಲೂ ಇದ್ದೀನಿ, ನಂಗೆ ಹೇಳೋಕ್ಕಾಗ್ತಿಲ್ಲ.
Thank.